ಬನ್ನಿ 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 ಸಿಸ್ಟರ್, ಬನ್ನಿ, ಏನಿಲ್ಲ ಬನ್ನಿ.
Chicken biryani, mutton ಬಕ್ರೆ ಗೋಷ್ಟ್ ಬಿರಿಯಾನಿ.
ಇವತ್ತು Mysuru ನಗರ ಮತ್ತು ಜಿಲ್ಲೆಯಲ್ಲಿ ಒಂದು ಹಬ್ಬದ ವಾತಾವರಣ. ಅದಕ್ಕೆ ಕಾರಣಕರ್ತರಾದ ನಮ್ಮ ನಾಯಕರಾದ BZ Zameer Ahmed Khan ಅವರು, ಹೌಸಿಂಗ್ ಮಿನಿಸ್ಟ್ರು, ಕ್ಯಾಬಿನೆಟ್ ಮಿನಿಸ್ಟರ್ ಆಗಿರೋ zameer ahmed khan ಅವರ ಹುಟ್ಟುಹಬ್ಬವನ್ನು ಸುಮಾರು ಅಜ್ಜು ಬ್ರದರ್ಸ್ 20 ವರ್ಷದಿಂದ Mysuru ನಗರದಲ್ಲಿ ಆಚರಣೆ ಮಾಡ್ಕೊಬಂದಿದ್ದೀವಿ. ವಿಶೇಷ ಏನಂತೇಳಿದ್ರೆ ಅವ್ರ ಬರ್ತಡೇ, ಅವ್ರು ಹೆಂಗೆ ಸಮಾಜ ಸೇವೆ ಮಾಡ್ತಾರೆ, ಅವ್ರ ಹುಟ್ಟುಹಬ್ಬದ ದಿನ ನಾವು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಯಾವುದೇ ರೀತಿ ವೇಸ್ಟ್ ಖರ್ಚು ಮಾಡದೆ ಈ ಥರ ಆಶ್ರಮಗಳಲ್ಲಿ ಮತ್ತು ಮಕ್ಕಳಿಗೆ ಪುಸ್ತಕ ಕೊಡೋಂತಾಗಿರ್ಬೋದು. ಸಮಿ ಅವರು, ಅದೇ ರೀತಿ ಸಿದ್ಲಿಂಗ್ಪುರ ಪಂಚಾಯತಿ ಮೆಂಬರ್ ನಮ್ಮ ಜಬಿ ಅವರು, ನಮ್ಮ zameer ahmed ಅಭಿಮಾನಿ ಬಳಗದ ಅಧ್ಯಕ್ಷರು ನಮ್ಮ ರಿಜ್ವಾನ್ ಮತ್ತು ಎಲ್ಲ ಯುವಕರು ಅಭಿಮಾನಿಗಳೆಲ್ಲ ಸೇರಿ ಪ್ರತಿ ವರ್ಷ ಆಚರಣೆ. ವಿಶೇಷ ಏನಿಲ್ಲ, ಅವ್ರ ಮಂತ್ರಿ ಇದ್ರೂ ಮಾಡ್ತೀವಿ, ಮಂತ್ರಿ ಇಲ್ದೇವ್ರು ಮಾಡ್ತೀವಿ. ನಮ್ಗೆ ಯಾವಾಗಿಂದ zameer ahmed khan ಒಂದು 20-25 ವರ್ಷದಿಂದ ಆತ್ಮೀಯರಾದರೂ ಅವ್ರ ಸೇವೆ ನೋಡ್ತಾ ನಾವು ಕೂಡ ಅವರ ಹುಟ್ಟುಹಬ್ಬದ ದಿನ ಏನೋ ಒಂದು ವಿಶೇಷವಾಗಿ ಸಾರ್ವಜನಿಕರಿಗೆ ಮತ್ತು ಬಡವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕಾರ್ಯಕ್ರಮಗಳ ಹಮ್ಮಿಕೊಳ್ತೀವಿ. ಸುಮಾರು ಜನ ಹುಟ್ಟಿದ್ರು ಸತ್ತೋದ್ರು, ಯಾವಾಗ ಸತ್ತರು ಯಾವಾಗ ಹುಟ್ಟರು ಗೊತ್ತಿಲ್ಲ. ಕೆಲವು ವ್ಯಕ್ತಿಗಳ ಹುಟ್ಟುಹಬ್ಬ ಅವರು ಬೆಂಗಳೂರಲ್ಲಿದ್ದರು, ಮೈಸೂರಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮಾಡ್ತಾರಂದ್ರೆ ಅವ್ರು ಬಡವ್ರ ಬಗ್ಗೆ ಇಟ್ಟಿರೋಂಥ ಕಾಳಜಿ, ಪ್ರೀತಿ, ವಿಶ್ವಾಸ, ನೊಂದಿರೋರ್ ಧ್ವನಿಯಾಗಿ ಇವತ್ತು ರಾಜ್ಯ ಸರ್ಕಾರದಲ್ಲಿ ಮಂತ್ರಿ ಸಾವಿರಾರು ಲಕ್ಷಾಂತರ ಜನಕ್ಕೆ ಮನೆ ಕೊಡೋಂಥ ಒಂದು ಚಿಂತನೆ ಅವೆಲ್ಲ ನೋಡಿದ್ರೆ ನಾವು ಇನ್ನೂ ಜಾಸ್ತಿ ಮಾಡಬೇಕು ಆ ವಯ್ಯನ ಹುಟ್ಟುಹಬ್ಬ ಅಂತೇಳಿ ನಮಗಾದರೂ ಒಂದು ಆಸೆ ಐತದೆ ಅಂತೇಳಿ ನಿಮ್ಮ ಮುಖಾಂತರ ಇಡೀ ಜಿಲ್ಲೆಯ ಎಲ್ಲ ನಿವಾಸಿಗಳ ಅವರಿಗೆ ಹುಟ್ಟುಹಬ್ಬದ ಶುಭವನ್ನು ಕೋರ್ತೀನಿ. ನನ್ನಂಥ ಲಕ್ಷಾಂತರ ಜನದ ಒಂದು ಆಸೆ ಇದೆ, ಇನ್ನೂ ಸ್ಥಾನಮಾನ ಜಾಸ್ತಿ ಸಿಕ್ಕರೆ ಕೆಲಸ ಮಾಡೋಕ್ಕೆ ಅನುಕೂಲ ಐತೆ ಅಂತೇಳಿ. ಅದೇ ರೀತಿ 3ನೇ ತಾರೀಕಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹುಟ್ಟುಹಬ್ಬ ಇದೆ. ಇದೇ ಸಂದರ್ಭದಲ್ಲಿ ಇಬ್ಬರು ಹುಟ್ಟುಹಬ್ಬನೂ ನಾವು Mysuru ನಗರದಲ್ಲಿ ಇವತ್ತು ಈ ಥರ ಆಶ್ರಮಗಳಿಗೆ ಹೋಗಿ ಬಟ್ಟೆ ಕೊಡೋಂಥ ಕಾರ್ಯಕ್ರಮ, ಅನ್ನ ಕೊಡೋಂಥ ಕಾರ್ಯಕ್ರಮ ತಂಡದ ವತಿಯಿಂದ ಅವ್ರಿಗೆ ಶುಭವನ್ನು ಕೊಡ್ತೇವೆ ನಾವು. ಯಾಕಂದರೆ ನಮ್ಮ ಹಿರೀಕರು ಹೇಳೋರೆ, ದಾನದಲ್ಲಿ ಅನ್ನದಾನ ಶ್ರೇಷ್ಠ ಅಂತೇಳಿ ಎಲ್ಲ ಮಾಡ್ತಿರೋದು. ಪ್ರಧಾನಮಂತ್ರಿನೂ ಹೊಟ್ಟೆನೆ, ಅವರು ಅನ್ನನೇ ತಿನ್ನೋದು, ಮಾಮೂಲಿ ಒಬ್ಬರು ಆಟೋ ಡ್ರೈವರ್ ಆಗಿರ್ಬೋದು, ನನ್ನಂಥ ಅವರು ಆಗಿರ್ಬೋದು, ಎಲ್ಲ ಮಾಡ್ತಿರೋದು ಹೊಟ್ಟೆಗೇನೆ. ಹೊಟ್ಟೆ ತುಂಬಿಸೋಂಥ ಕೆಲಸ ಅಜ್ಜು ಬ್ರದರ್ಸ್ ಹಿಂದೆ ನಾನು ಮಾಡ್ಕೊಂಡ್ ಬಂದೈತೆ, ಮುಂದೆ ನಾವು ಇರೋ ಗಂಟನೂ ಈ ಕಾರ್ಯ ನಮ್ಮಾದ್ಮೇಲೆ ನಮ್ಮ ಮಕ್ಳಿಗೂ ಅದೇ ಕಳಿಸಿದ್ವಿ. ಎಲ್ಲದಕ್ಕಿಂತ ದೊಡ್ಡ ಸೇವೆ ಯಾವುದು ಅಂದರೆ ಒಬ್ಬ ಮನುಷ್ಯನಿಗೆ ಊಟ ಕೊಡೋಂಥದ್ದು. ಹೊಟ್ಟೆ ತುಂಬಿದ್ರೆ ಅವ್ರ ಕಳ್ಳಿ ಇದೆಯಲ್ಲ, ಅದು ಆಶೀರ್ವಾದ. ಮಾಲ್ಗೆ ಮಾಡ್ಬಾರ್ದು, ನಾಲ್ಗೆ ಮಾಡಲ್ವೇನೋ, ಬಾಯಿ ಮಾಡಲ್ವೇನೋ, ಆ ಕಳ್ಳಿಗೆ ಹೋಯ್ತದಲ್ಲ, ಆ ಕಳ್ಳು ಆಶೀರ್ವಾದ ಮಾಡ್ತಾನೆ ನಮ್ಮ ಹಿರೀಕರು ಹೇಳ್ಕೊಟ್ಟವ್ರೆ. ಇದೇ ರೀತಿ zameer ahmed khan ಅವ್ರು ನಾವು ಸಣ್ಣದಾಗಿ ಮಾಡ್ತಿದ್ವಿ, ಇಡೀ ರಾಜ್ಯಕ್ಕೆಲ್ಲ ಇವತ್ತು ಇಡೀ ಭಾರತದಲ್ಲೆಲ್ಲೇ ತೊಂದರೆ ಆದರೂ zameer ahmed khan ಅವರು ಅವ್ರ ಸ್ವಂತ ಹಣದಲ್ಲಿ ಎಷ್ಟು ಐತದೆ ಜಾಸ್ತಿ ಮಾಡ್ತಾರೆ. ಸರ್ಕಾರದಿಂದ ಈಗ ಮಂತ್ರಿ ಇರೋದ್ರಿಂದ ಸರ್ಕಾರದಿಂದ ಅವ್ರದ್ದೊಂದು ಚಿಂತನೆ, ಯಾರು ಗುಡಿಸಲಲ್ಲಿ ಇರಬಾರ್ದು, ಯಾರು ಮನೆ ಇಲ್ಲದೆ ಇಲ್ಲ ಇರಬಾರ್ದು ಅಂತೇಳಿ ಮುಖ್ಯಮಂತ್ರಿಯವ್ರ ಜೊತೆ ಚರ್ಚೆ ಮಾಡಿ ಸಾವಿರಾರು ಜನಕ್ಕೆ ಇವತ್ತು ಮನೆ ಕೊಡೋಂಥ ಒಂದು ಕಾರ್ಯಕ್ರಮ ಹಾಕೊಂಡವ್ರು, ಅವ್ರು ಯಶಸ್ವಿ ಆಗ್ತಾರೆ. ನಾನು ಇವತ್ತು ವಿಶೇಷವಾಗಿ ನಾವೆಲ್ಲ ಅವ್ರ ಅಭಿಮಾನಿಗಳು, ನಾವು ಅವ್ರ ಫಾಲೋವರ್ಸು, ನಮ್ಮ ನಾಯಕರು ಅನ್ಕೊಳ್ಳೋಕ್ಕೆ ಹೆಮ್ಮೆ ಐತದೆ. ಹೆಲ್ತ್ ಕ್ಯಾಂಪ್ ಇದೆ, ಹೈ ಕ್ಯಾಂಪ್ ಇದೆ, ವಯಸ್ಸಾದವ್ರಿಗೆಲ್ಲ ನಮ್ಮ ಕಾರ್ಪೊರೇಟ್ರು ಫ್ರೀ ಕನ್ನಡಕ ಕೊಡೋಂಥ ಕಾರ್ಯಕ್ರಮ ಆಗಿರ್ಬೋದು. ಮತ್ತು ನಮ್ಮ ಶಾಲೆ ಇದೆ ಒಂದು ಸ್ಲಮ್ ಬೋರ್ಡಲ್ಲಿ ಸುಮಾರು ಒಂದು 150 ಮಕ್ಕಳಿದ್ದಾರೆ, ಅವ್ರಿಗೆ ಯೂನಿಫಾರ್ಮ್ ಇಲ್ಲ, ಅದು ಸರ್ಕಾರದ್ದಲ್ಲ. ಈ ಥರನೇ ಯಾರೋ ಸೇವಾ ಸಂಸ್ಥೆಯವರು ನಡೆಸ್ತಾ ಇರೋಂಥ ಶಾಲೆ, ಅವ್ರಿಗೆ ಯೂನಿಫಾರ್ಮ್ ಕೊಡೋಂಥದ್ದು, ಬ್ಯಾಗ್ ಕೊಡೋಂಥ ಕಾರ್ಯಕ್ರಮ 2 ಗಂಟೆಗೆ ನಮ್ಮಳ ಹಲವಾರು ಸಾಯಂಕಾಲ ಗಂಟ ಹಲವಾರು ಕಾರ್ಯಕ್ರಮ ಇದೆ.
ನೀವೆಲ್ಲ ನಮ್ಮ ಸ್ನೇಹಿತರು ನೋಡ್ತೀರಾ, ಪ್ರತಿ ವರ್ಷ ಏನಾರ ಒಂದು ಒಳ್ಳೆ ರೀತಿ ಆ್ಯಕ್ಟಿವಿಟೀಸು. ಅದೇ ರೀತಿ ಈ ಸಲ ನಮ್ಮ ವಾರ್ಡಲ್ಲಿ ವಾರ್ಡ್ ನಂಬರ್ 9ರಲ್ಲಿ ಸುಮಾರು ಒಂದು 100 ಗಿಡ ನೆಡೋ ಕಾರ್ಯಕ್ರಮ, ಮತ್ತು I camp, health camp, ಮತ್ತು ನಮ್ಮ ವಾರ್ಡಲ್ಲಿರೋ ಶಾಲೆಗಳಿಗೆ ಬ್ಯಾಗು, ಮತ್ತು ಯೂನಿಫಾರ್ಮು. ಮತ್ತು ಇಲ್ಲಿ ನೋಡ್ತಿದ್ದೀರಾ ನೀವು, ಇವ್ರ ಜೊತೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಇದ್ದರೆ ಒಂದು ಥರ ಮನ್ಸಿಗೆ ಸಮಾಧಾನ, ನಾವು ಇವರು ಇದರಲ್ಲಿ ಒಂದು ಸ್ವಲ್ಪ ಭಾಗಿಯಾದಲ್ಲ ಅಂತ. ಜಮೀರಣ್ಣನ ಬಗ್ಗೆ ಹೇಳ್ಬೇಕಾದ್ರೆ ಒಂದು ದಿನ ಸಾಲಲ್ಲ ಸರ್. ಅವ್ರು ನೋಡ್ತಿದ್ದೀರಾ ನೀವು. ಈಗ ಲಾಸ್ಟ್ ಒಂದು 2 ತಿಂಗಳ ಹಿಂದೆ ಹಜ್ ಕ್ಯಾಂಪ್ ಏನು ನಡೀತು, ಹಜ್ಗೆ ಹೋಗೋ ಯಾತ್ರಿಗಳಿಗೆ ಸುಮಾರು ಒಂದು ಡೈಲಿ ನಮ್ಗೆ ಗೊತ್ತಿರೋಂಗೆ 25,000 ಜನಕ್ಕೆ ಅವರು ಡೈಲಿ ಅವ್ರ ಖರ್ಚಿಂದ, ಸ್ವಂತ ಖರ್ಚಿಂದ, ಸರ್ಕಾರದಿಂದಲ್ಲ, 20,000ರಿಂದ 25,000 ಜನಕ್ಕೆ ಡೈಲಿ 3 ಹೊತ್ತು ಊಟದ ವ್ಯವಸ್ಥೆ ಮಾಡಿದ್ರು ಅವರು. ಅಲ್ಲಿ ಹೋಗಂತ ಒಬ್ರು ಯಾರು ಹಜ್ ಯಾತ್ರೆಗೆ ಹೋದ್ರೆ ಅವ್ರ ಕುಟುಂಬನೇ ಅವ್ರಿಗೆ ಬುಡಕ್ಕೆ ಹೋಯ್ತದೆ ಹಜ್ ಭವನಕ್ಕೆ. ತುಂಬ ಒಳ್ಳೆ ವಾತಾವರಣದಲ್ಲಿ ಒಂದು ಮನೆಯವ್ರು ಹೆಂಗೆ ಒಂದು ಮನೆಯವ್ರು ನೆಂಟರು ಬಂದರೆ ನೋಡ್ಕೋತಾರೆ, ಆ ಥರ ಅವರು ಒಂದು ಸೇವೆ ಮಾಡಿರೋದು ಇಡೀ ನಮ್ಮ ರಾಜ್ಯಕ್ಕೆ, ನಮ್ಮ ಜನರಿಗೇನೆ ಮನ್ಸು ಮುಟ್ಟಂಥ ಸೇವೆ. ಅವ್ರ ಬಗ್ಗೆ ಒಂದು ಹೇಳಲ್ಲ ಸರ್, ಸುಮಾರು ನಮ್ಮ ಮೈಸೂರಿಗೇನೆ, ಮೈಸೂರಿಂದ ಏನೇ ಒಂದು ಸಣ್ಣ ವಿಚಾರನೂ ನಾವೇನೇ ಡಿಸ್ಕಸ್ ಮಾಡಿದ್ರು ಅವ್ರು ಒಂದು ಕ್ಷಣಕ್ಕೇನೆ. ಲಾಸ್ಟ್ ಟೈಮ್ ನೀವು ಶಾಂತಿನಗರದಲ್ಲಿ ಒಂದು ಮರ್ಡರ್ ಆಗಿರೋದು ನೋಡಿರ್ಬೋದು, ಅವ್ರು 5 ಲಕ್ಷ ಏನು ಒಗ್ಗೆ ಕೊಟ್ಟಿದ್ರು ಅವ್ರಿಗೆ, ಅದು ಮನೇನೂ ಆರ್ಡರ್ ಕಾಪಿ ಅವರು ಮನೇನೂ ಮಾಡಿಸ್ಕೊಟ್ರು ಅವ್ರ ತಾಯಿಗೆ, ಮನೇನೂ ಮಾಡಿಸ್ಕೊಟ್ಟಂಥ ಕಾರ್ಯಕ್ರಮ ಸುಮಾರು ಹಲ್ವಾರ್ದು. ಏನೇ ನಾವು ಸಮಸ್ಯೆ ಇಲ್ಲಿ ಹೇಳಿದ್ರು ಮೈಸೂರು ಗಾಡಿ ಕೊಡ್ಸೋದಾಗ್ಲಿ, ಪ್ರತಿಯೊಂದು ಮೈಸೂರದು ನಾವು ಒಂದು ಬಿಡಿಸ್ತಾರ ಕೆಲಸ ಮಾಡ್ತಿದೀವಿ ಅವ್ರ ಮಧ್ಯಾಹ್ನ ಮೈಸೂರವ್ರ ಮಧ್ಯ ಏನೇ ಇಲ್ಲಿ ಸಮಸ್ಯೆ ಇದ್ರೂ ನಾವು ಹೋಗಿ ಹೇಳಿದ್ರೆ ಇಲ್ಲ ಅಂತ ಇವತ್ತವರೆಗೂ ಒಂದು 15-20 ವರ್ಷದಿಂದ ನಮ್ಮ ಬಾಂಧವ್ಯ ಐತೆ. ದೇವರವ್ರಿಗೆ ಇನ್ನೂ ಹೆಚ್ಚಿನ ರೀತಿಲಿ ಸ್ಥಾನ ಕೊಟ್ಟು ಮುಂದಿನ ದಿನದಲ್ಲಿ ಇಡೀ ರಾಜ್ಯದೇ ಕನಸದು, ಏನು ಹೇಳೋದು ಮುಚ್ಕೊಳ್ಳೋ ಮಾತಲ್ಲ, ಇಡೀ ರಾಜ್ಯದೇ ಕನಸು ಒಂದ್ಸಲಿ ಆ ಥರ ವ್ಯಕ್ತಿ ಒಂದ್ಸಲಿ ಉಪ ಮುಖ್ಯಮಂತ್ರಿ ಆಗಬೇಕು. ಮತ್ತು ನೀವು ನೋಡ್ತಾ ಇದ್ದೀರಾ, ಇನ್ನೂ 4 ವರ್ಷ ಐತೆ, 3 ವರ್ಷ ಐತೆ, ನಾನು ಮಂತ್ರಿ ಆಗಿದ್ದೀನಿ, ಆರಾಮಾಗಿರವ. ಅವರು ಒಂದು ದಿನಾನು ಏನಾರ ಒಂದು ಆಕ್ಟಿವಿಟೀಸಲ್ಲಿ ಇದ್ದೇ ಇರ್ತಾರೆ. ಯಾವತ್ತರ ಪಾಪ ಒಂದಿನ ಭಾನುವಾರ ಏನೋ ರಶ್ ತಗೋತಾರೆ ಅಂದರೆ ಯಾರ್ದಾರ ತುಂಬ ಬೇಕಾಗಿರೋರ್ದು ಅವ್ರದ್ದು ಮದುವೆ ಇರ್ತದೆ, ಆ ದಿನಾನೂ ಅವ್ರಿಗೆ ಪಾಪ ರಷ್ಟಿಲ್ಲ. ದೇವ್ರು ಇನ್ನೂ ಅವ್ರಿಗೆ ಎಲ್ಲ ರೀತಿ ದೇವ್ರ ಕೃಪೆ ಐತೆ, ಅವ್ರ ಮೇಲೆ ಬಡವ್ರ ಕೃಪೆ ಐತೆ. ಇನ್ನೂ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಮುಂದಿನ ದಿನದಲ್ಲಿ ಒಳ್ಳೆ ಒಂದು ಸ್ಥಾನಕ್ಕೆ ಹೋಗಿ ಈ ರಾಜ್ಯಕ್ಕೆ ಒಬ್ಬರು ಉಪಮುಖ್ಯಮಂತ್ರಿ ಆಗ್ಬೇಕಂತ ನಮ್ಮ ಪೂರ್ತಿ ತಂಡದ್ದು, ನಮ್ಮಂಥ ಲಕ್ಷಾಂತರ ಅಭಿಮಾನಿಗಳಿದಾರಲ್ಲ ಅವ್ರದ್ದೆಲ್ಲ ಆಸೆ ಸರ್.